ಇನ್ನು ಜೋಯಿಡಾ–ಕಾರ್ಟೋಳಿ ವಸ್ತಿ ಬಸ್ ಪ್ರಾರಂಭ ಆಗೋದ್ರ ಬಗ್ಗೆ ಆ, ಇದು ಮಾಡಿದ್ದಾರೆ. ಈಗಾಗಲೇ ನಾವು ದಾಂಡೇಲಿ ಡಿಪೋದವರಿಗೆ ಮಾ- ಮಾತಾಡಿ ಹೇಳಿದೀವಿ. ಆ ಅವರು ಪ್ರಸ್ತಾವನೆಯನ್ನ ಒಂದು ಬಸ್ಸಿಗೆ ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ. ಒಂದು ಹೊಸ ರೂಟನ್ನ ಇದನ್ನ ಮಾಡೋದಕ್ಕೆ ಪ್ರಸ್ತಾವನೆಯನ್ನು ಸ- ಕಳಿಸಿದ್ದಾರೆ. ಆ ಪ್ರಸ್ತಾವನೆ ಬರ್ಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆಗ್ಬೋದು, ಒಂದು ಒಂದು ಒಂದೂವರೆ ತಿಂಗಳು ಲೇಟ್ ಆಗ್ಬೋದು. ಅದಕ್ಕಾಗಿ ನಾವೇನ್ ಹೇಳಿದ್ವು, ಅದು ಆಗಿ ಬರೋವರೆಗೆ ನಮಗೇನ್ ಮಾಡಿ, ನೀವು ಬೇರೆ ಒಂದು ಬಸ್ ಅಂದ್ರೆ ರೂಟ್ ಬಸ್ ಅನ್ನ ಸ್ವಲ್ಪ ಡೈವರ್ಟ್ ಮಾಡಿ ಅನುಕೂಲ ಮಾಡಿ ಕೊಡಿ ಅಂತ ಹೇಳಿದೀವಿ ಅವರಿಗೆ. ಈಗ ಅದಕ್ಕೆ ಅವ್ರೇನು ಒಪ್ಕೊಂಡಿದ್ದಾರೆ. ಒಂದು ಒಂದು ಹತ್ತು ಹನ್ನೆರಡು ದಿವಸ ಅವರು ಟೈಮ್ ತಗೊಂಡು ತಗೊಂಡು ನಾವು, ಯಾಕಂದ್ರೆ ಮತ್ತೊಬ್ರದ್ದು ಚೇಂಜ್ ಮಾಡಿ ಕೊಡ್ಬೇಕಾಗ್ತದೆ. ಚೇಂಜ್ ಮಾಡಿದಾಗ ಏನಾಗ್ತದೆ, ಅಲ್ಲಿ ಅಲ್ಟರ್ನೇಟಿವ್ ವ್ಯವಸ್ಥೆಯನ್ನು ಮಾಡ್ಕೊಂಡು ಈಗ ಒಂದು ಚೇಂಜ್ ಮಾಡ್ಬೇಕಾದ್ರೆ ಒಂದ್ ಎರಡು ಮೂರನ್ನ ಡೈವರ್ಟ್ ಮಾಡ ಮಾಡ್ಬೇಕಾಗ್ತದೆ. ಈಗ ಅದನ್ನೊಂದು ಮಾಡಿ ನಾವು ಕೊಡೋದಕ್ಕೆ ಆ, ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಆ, ದಾಂಡೇಲಿ ಡಿಪೋದಿಂದ ಅವು ಆ ಕೆಲಸವನ್ನು ನಾವು ಆ, ಒಂದು ಹತ್ತು ಹನ್ನೆರಡು ದಿನದಲ್ಲಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಡಿಪೋ ಮ್ಯಾನೇಜರ್ಗೆ ಮಾತಾಡಿದೀವಿ. ಒಂದು ಹೊಸದು ಬರುವವರೆಗೆ ಒಂದು ಆ, ಇದ್ದ ಇದ್ದಲ್ಲಿ ವ್ಯವಸ್ಥೆಯಲ್ಲೇನೆ ಒಂದು ಡೈವರ್ಟ್ ಮಾಡಿ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು.